ಗ್ರೀನ್ ಸಿಗ್ನಲ್ ತೋರಿಸಿದೆ. ಜವಾಬ್ದಾರಿ ಎಷ್ಟು ಹೆಚ್ಚಾಗಿದೆ, ಸವಾಲುಗಳು ಎಷ್ಟಿದಾವೆ ಅಂತೇಳಿ.
ಸರ್, ಡೇ ಒನ್ನಿಂದ ನಮಗೆ ಗೊತ್ತಿತ್ತು ಇದು. ಆ್ಯಕ್ಚುಲಾಗಿ ನಾವು ಯಾವಾಗ ನಾವು ಇದನ್ನು ಈ ಒಂದು ಎಲೆಕ್ಷನ್ಸ್ನ ಕಂಟೆಸ್ಟ್ ಮಾಡ್ತಾಯಿದ್ದೀವಿ ಅಂತ ಅಂದಾಗಲೇ ನಮ್ಗೆ ಗೊತ್ತು ಸಿಕ್ಕಾಪಟ್ಟೆ ಚಾಲೆಂಜಸ್ಗಳು ಇರುತ್ತೆ ಅಂತ ಅಂದ್ಬಿಟ್ಟು. ಸೊ ನಾವೆಲ್ಲರೂ we are all prepared for it. Everybody you know they they bought that goal. ಅಂದರೆ ನಾವು ಬಂತು ಅಂದರೆ ಅದು ಈಸಿಯಾಗಿರುತ್ತೆ ಅಂತಲ್ಲ. ಯಾಕಂದರೆ ಮೂರು ವರ್ಷದಿಂದ ಗೊತ್ತು ನಮಗೆ, ಬರೀ ಈ I P ಎಲ್ನ ವಾಪಸ್ ತೊಗೊಂಬರ್ಬೇಕು ಅಂತಲೇ ಅಲ್ಲ, ನಾವು ಮೂರು ವರ್ಷದಿಂದ ಏನೇನು ಕ್ರಿಕೆಟ್ ನಡೆದಿಲ್ವೋ, ಯಾವ್ಯಾವ ಒಂದು ಗ್ರೌಂಡ್ಗಳಾಗಲಿ, ಯಾವ್ಯಾವ ಒಂದು ಇನ್ಫ್ರಾಸ್ಟ್ರಕ್ಚರ್ಗಳನ್ನಾಗಲಿ ಯಾವ ಥರ ಕೆಟ್ಟೋಗಿದೆಯೋ ಅದನ್ನು ನಾವು ಸರಿಪಡಿಸ್ಬೇಕು ಅಂತಂದರೆ ಸಿಕ್ಕಾಪಟ್ಟೆ ದೊಡ್ಡ ಕೆಲಸ. ಅದ್ರ ಜೊತೆಗೆ ಇಂಟರ್ನ್ಯಾಷನಲ್ ಕ್ರಿಕೆಟು ಮತ್ತು I P L ಕ್ರಿಕೆಟ್ನ ವಾಪಸ್ ತೊಗೊಂಬರ್ಬೇಕು ಅಂತ ಅಂದರೆ ಅದು ಅಷ್ಟು ಈಸಿ ಅಲ್ಲ. ಅದು ನಾವು ಯಾ ಕಾಲು ತುಳಿತದ ಪ್ರ ಪ್ರಕರಣ ಏನಾಯಿತೋ ಅದಾದಮೇಲೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಅದಕ್ಕಂದರೆ ಆವಾಗ ಇದ್ದಿದ್ದಂಥ ಒಂದು ಏನೋ ಆಫೀಸ್ ಬೇರರ್ಸು ರಿಸೈನ್ ಬೇರೆ ಮಾಡಿದ್ರು. ಸೊ ನಮ್ಮ ನಾವು ಇವಾಗ ಬಂದಿರೋದ್ರಿಂದ ನಮ್ಗೆ ಆ ಬರೋಕ್ಕಿಂತ ಮುಂಚೆನೇ ಗೊತ್ತಿತ್ತು, ನಾವು ಒಂಥರ ಗೌರ್ಮೆಂಟ್ ಅವ್ರ ಕಡೆಯಿಂದ, ಸರ್ಕಾರದ ಕಡೆಯಿಂದ ನಮಗೆ ಬೆಂಬಲ ಬೇಕು, ನಮಗೆ ನಮ್ಮ ಜೊತೆ ಇರಬೇಕು ಅವರು, ಅವ್ರ ಜೊತೆ ಮಾತಾಡಿ ಮಾತುಕತೆ ನಡೆಸಬೇಕು ನಾವು. ಹಾಗೇನೇ ನಮಗೆ ಬಿ ಸಿ ಸಿ ಐ ಅವ್ರ ಕಡೆಯಿಂದನೂ ನಮಗೆ ಆ ಒಂದು ಬ್ಯಾಕಿಂಗ್ ಬೇಕಾಗುತ್ತೆ ನಮಗೆ. ಸೊ ಎರಡನ್ನೂ ಪ್ಯಾರಲಲಾಗಿ ನಡೆಸಬೇಕು ಅಂತ ನಾವು ಹೇಳ್ತಾನೆ ಇದ್ವಿ, ನಾವು ನಾವು ಮಾತಾಡ್ತಾನೆ ಇದ್ವಿ ಅದನ್ನು.
ಈಗ ಸಿಕ್ಕಿದೆಯಾ ಸರ್? ಎರಡು ಎರಡು ಸಿಕ್ಕಿದೆಯಾ?
ಅದು ಎಲೆಕ್ಷನ್ಗೆ ಮುಂಚೆನೇ ಮಾತಾಡ್ತಾ ಇದ್ವಿ ನಾವು. ಸೊ ಹಾಗಾಗಿ ಇವಾಗ ನಮಗೆ ಎಲೆಕ್ಷನ್ ಆಗಿದ ತಕ್ಷಣ ನಮಗೆ ಆ ಮ್ಯಾಂಡೇಟ್ ಸಿಕ್ಕಿದ ಮೇಲೆ ಇದು ಮೆಂಬರ್ಸ್ ಕಡೆಯಿಂದ ಆವಾಗ ನಮಗೆ ಇದು ಇನ್ನೂ ಈಸಿ ಆಯಿತು. ನಾವು ಹೋಗಿ ಸರ್ಕಾರನ ಮೀಟ್ ಮಾಡೋದಕ್ಕೆ, ನಮ್ಮ ಡಿ ಸಿ ಎಮ್ ಆಗ್ಬೋದು, ಸಿ ಎಮ್ ಆಗ್ಬೋದು, ಅವ್ರನ್ನೆಲ್ಲ ಮೀಟ್ ಮಾಡೋದಕ್ಕೆ. ಆಮೇಲೆ ಹೋಮ್ ಮಿನಿಸ್ಟರ್ನ ನಾವು ಮಿಸ್ ಮಾಡಿದ್ವಿ ಮೀಟ್ ಮಾಡೋದಕ್ಕೆ. ಬಟ್ ಇವಾಗ ಅವರೆಲ್ಲರೂ ಬೆಲ್ಗಾಮ್ ಸೆಷನಲ್ಲಿ ಇರೋದ್ರಿಂದ ಅವರು ಬಂದಿದ್ದ ತಕ್ಷಣವೇ, ಆವಾಗಲೇ ಫೋನಲ್ಲಿ ಮಾತಾಡಿದ್ದೀವಿ ಇವ್ರ ಹತ್ರ, ಹೋಮ್ ಮಿನಿಸ್ಟರ್ ಹತ್ರ. ಸೊ ಹಾಗಾಗಿ ಅವರು ಬಂದಿದ್ದ ತಕ್ಷಣ ಬೆಂಗಳೂರಿಗೆ ನಾವು ನೆಕ್ಸ್ಟ್ ಡೇನೇ ಅವ್ರನ್ನ ಹೋಗಿ ಮೀಟ್ ಮಾಡೋವಂಥ ಒಂದು ಯೋಚನೆನ ಹಾಕ್ಕೊಂಡಿದ್ದೀವಿ. ಮಾತು ಮಾತುಕತೆಯೂ ನಡೆದಿದೆ. ಸೊ ಅವರು ಬನ್ನಿ, ಎನಿ ಟೈಮ್ ಬನ್ನಿ ನೀವು, ಖಂಡಿತ ನಮ್ಮ ಕಡೆಯಿಂದ ಎಲ್ಲ ಬೆಂಬಲ ಇದೆ ನಿಮಗೆ ಅಂತಲೂ ಹೇಳಿದ್ದಾರೆ. ಅದು ಅಟ್ the same time ನಾವು ಬಿ ಸಿ ಸಿ ಐ ಹತ್ರನೂ ಮಾತಾಡಿದ್ದೀವಿ. ಸೊ ಅವ್ರ ಕಡೆಯಿಂದನೂ ಬೆಂಬಲ ಚೆನ್ನಾಗಿ ಸಿಕ್ಕಿದೆ. ಅವರು ಅದನ್ನೇ ಯೋಚನೆ ಮಾಡ್ತಾಯಿದ್ರು. ಸೊ ನಾವು ಯಾವಾಗ ಸೆಕ್ರೆಟ್ರಿ ಬಿ ಸಿ ಸಿ ಐನ ಮೀಟ್ ಮಾಡಿದ್ವೋ ನಾವು, ಅವ್ರು ಹೇಳ್ತಾ ಇರೋ ಒಂದು ದೊಡ್ಡ ನಮಗೆ ಒಂದು ತಲೆನೋವಿತ್ತು ಆ್ಯಕ್ಚುಲಾಗಿ. ಯಾಕಂದರೆ ಆರ್ ಸಿ ಬಿ ಅವ್ರು ಚಾಂಪಿಯನ್ಸ್ ಆಗಿದ್ದರು. ಜನರಲಿ ಏನಾಗುತ್ತೆ ಅಂದರೆ ಆರ್ ಸಿ ಬಿನವರು ಗೆದ್ದಾಗ ಯಾರು ಗೆಲ್ತಾರೋ ಅವರ ಒಂದು ಮನೆ ground, you know home ಗ್ರೌಂಡ್ನಲ್ಲಿ ಹೋಮ್ ಗ್ರೌಂಡ್ನಲ್ಲೇ ನಡೆಸೋದು ಇದನ್ನು ಓಪನಿಂಗ್ ಸೆರೆಮನಿ ಎಲ್ಲ.
Home ground.
ಸೊ ನೀವು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ವಿ ನಾವು. ಸೊ ನೀವು ಹೋಗಿ ಈ ಥರ ಒಂದು ಗ್ರೀನ್ ಸಿಗ್ನಲ್ ತೊಗೊಂಬಂದಿರೋದ್ರಿಂದ ನಮಗೆ ಒಂಥರ ತಲೆನೋವು ಕಡಿಮೆ ಆಗಿದೆ ಅಂತಲೇ ಹೇಳಿದ್ದಾರೆ ಅವ್ರು ನಮಗೆ. ಸೊ ಹಾಗಾಗಿ ಒಂಥರ ಇದು ಖಂಡಿತ ಎಲ್ಲರಿಗೂ ಸಿಹಿ ಸುದ್ದಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.